Hello hi ನಮಸ್ಕಾರ ಎಲ್ಲರಿಗೂ, welcome to my another vlog. ಇವತ್ತು ನಾವು ಗೊಬ್ಬರಿ ಹುಡ್ಲ ಹೊಲತ್ತೀವಿ, ಉಳ್ಳಾಗಡ್ಡಿಗೆ ಗೊಬ್ಬರ ಹಾಕ್ತಾಯಿದ್ದೀವಿ ಉಳ್ಳಾಗಡ್ಡಿ. ಅದಕ್ಕೆ ಎತ್ಕೊಂಡು ಹೊಲತ್ತೀನಿ ಗೊಬ್ಬರ. ಸೊ ಹೋಗೋಣ ಬನ್ನಿ, ಇವತ್ತು ಗೊಬ್ಬರ ಹೊಡಿತಾ ಇದ್ದೀವಿ, ಯಾವ ಥರ ಹೊಡ್ತೀವಿ ಅಂತ ನೋಡೋಣ ಬನ್ನಿ. ಮತ್ತು ಗೊಬ್ಬರ ಹೊಡೆದು ನೀರು ಬಿಡಬೇಕಾಗುತ್ತೆ. ಸೊ ಹೋಗೋ ಬನ್ನಿ. ಯಾರು ಹೊಸದವ್ರು ಇರ್ತೀರಿ ಸ್ವಲ್ಪ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪಸಂದ್ ಬಂದರೆ ಮಾಡಿ, ಇಷ್ಟ ಆದರೆ, ಇಲ್ಲಾದರೂ ಮಾಡಬೇಡಿ, ಹಾಗೇನಿಲ್ಲ. ನಾ ಏನು ಭಾಳ ದೊಡ್ಡ ಯೂಟ್ಯೂಬರ್ ಇಲ್ಲ, ನಮಗೆ ಅಷ್ಟು ಬರುತ್ತೆ ಅಷ್ಟೇ ಮಾಡತ್ತೀನಿ, ನನಗೆ ಎಷ್ಟು ಬರುತ್ತೆ. ಸೊ ಇದು ಉದ್ದು ಹಾಕ್ಕೊಂಡಿದ್ದು, ಇನ್ನೂ ಕಟಾವು ಮಾಡಿಲ್ಲ, ಉದ್ದ ಉದ್ದಿದೆ ಇದು, ನಾವೇ ಹಾಕಿದ್ದು. ಭಾಳ ವಜ್ಜಿ ಆಗ್ತಾಯಿದೆಪ್ಪ, ಮನೇಲಿಂದ ಬರಬೇಕಲ್ಲ, ಎರಡು ಕಿಲೋಮೀಟ್ರ್ ಆಗುತ್ತೆ, ಎತ್ಕೊಂಡು ಬರಬೇಕು. ಗಾಡಿನೂ ಇಲ್ಲ ಇವತ್ತು, ಪಪ್ಪರು ಹೋಯ್ತಾರ. ನಾವು ರೈತರ ಹಿಂಗೆ ಇರೋದು ನೋಡಿ ಕೆಲಸ, ರೈತರ ಕೆಲಸ ಹಿಂಗೆ ಇರೋದು. ಏನು ಮಾಡಿ ಉಳ್ಳಾಗಡ್ಡಿ ಹಾಕಿದ್ದು, ಇದು ಉಳ್ಳಾಗಡ್ಡಿ ಇದೆ. ನಾವು ಒಂದು ಇಪ್ಪತ್ತು ದಿವಸ ಏನು ಒಂದು ತಿಂಗಳಾಗ ಬಂತು ಇದು ಹಚ್ಚಿದ್ದು, ಉಳ್ಳಾಗಡ್ಡಿ ಹಚ್ಚಿದ್ದು. ಸೊ ಇವಾಗ ಗೊಬ್ಬರ ಹೊಡಿತಾ ಇದ್ದೀವಿ. ಏನು ಮಾಡಬೇಕು, ಭಾಳ ದಿವಸ ಆಯಿತು, ಗೊಬ್ಬರ ಮೊದಲೇ ಹೊಡಿಬೇಕಿತ್ತು, ಆದರೆ ಮಳೆನೂ ಬಿಡ್ತಾ ಇದ್ದಿದ್ದಿಲ್ಲ. ಕಂಟಿನ್ಯೂ ಎಂಟು ದಿವಸ ಮಳೆ ಇದ್ದಿತ್ತು, ಅದಕ್ಕೋಸ್ಕರ ಏನೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವಾಗ ಹೊಡ್ತಾ ಇದ್ದೀವಿ ಉಳ್ಳಾಗಡ್ಡಿಗೆ. ಸೊ ಇಲ್ಲಿ ಬಂದ್ರಿ ಮುಟ್ಟಿದ್ದೀವಿ ಇವಾಗ ನೋಡಿ ಉಳ್ಳಾಗಡ್ಡಿ. ಬಿಸಿಲಂದರೆ ಬಿಸಿಲಿದೆ ಇವತ್ತು. ಸೊ ಇವಾಗ ಗೊಬ್ಬರ ಹೊಡಿಬೇಕು. ಇವಾಗ ಗೊಬ್ಬರ ಹೊಡೆದು ನೀರು ಬಿಡಬೇಕಾಗುತ್ತೆ. ಮತ್ತು ಗೊಬ್ಬರ ಹೊಡೆದು ಹೀಗೆ ಬಿಡ್ಲಿಕ್ಕಾಗೋಲ್ಲ, ಯಾಕಂದರೆ ಎಲ್ಲ ಒಣಗಿ ಹೋಗುತ್ತೆ ಮತ್ತು ಉಳ್ಳಾಗಡ್ಡಿ ಗೊಬ್ಬರ ಪವರ್ ಜಾಸ್ತಿ ಇರುತ್ತೆ ಅಲ್ಲ, ಅದಕ್ಕೆ ಗೊಬ್ಬರ ಹೊಡೆದು ನೀರು ಬಿಡಬೇಕಾಗುತ್ತೆ. ಮತ್ತು ವಸ್ತು ಹೊಲ ಗೊಬ್ಬರ ಹೊಡೆದ್ರೆ ಹೊಲ ತುಂಬ ಹೊಡಿಬಾರ್ದು, ಮೊದಲು ನೀರು ಎಷ್ಟು ಮುಟ್ಟುತ್ತೋ ಒಂದು ದಿವ್ಸದಲ್ಲಿ ಅಷ್ಟೇ ಗೊಬ್ಬರ ಹೊಡೆಯೋದು. ಜಾಸ್ತಿ ಸುಮ್ಮನೆ ಗೊಬ್ಬರ ಹೊಡೆದು ಮತ್ತು ವೇಸ್ಟ್ ಆಗುತ್ತೆ. ಮತ್ತು ನಾಳೆಗೆ ಬಂದರೆ ಸ್ವಲ್ಪ ಉಳ್ಳಾಗಡ್ಡಿ ಒಣಗಲು ಸ್ಟಾರ್ಟ್ ಮಾಡುತ್ತೆ. ಅದಕ್ಕೆ ಎಷ್ಟು ನೀರು ಬಿಡ್ಲಿಕ್ಕೆ ಆಗುತ್ತೆ ಅಲ್ಲ ಇವತ್ತು ಅಷ್ಟೇ ಹೊಡಿಬೇಕು ಗೊಬ್ಬರ. ಸೊ ಬಣ್ಣ ಸೊ ಗೊಬ್ಬರ ಇದೆ, ಇದು ಇದೆ. ಈ ಗೊಬ್ಬರ ಬೀಸ್ ಬೀಸ್ ಏನೋ ಅಂತೆ, ಟ್ವೆಂಟಿ ಟ್ವೆಂಟಿ ಏನೋ ಅಂತೆ, ಆ ಗೊಬ್ಬರ ಹೊಡಿತಾ ಇದೀವಿ ನಾವು. ಇವಾಗ ಯಾವ ಥರ ಹೊಡಿ ಯಾವ ಥರ ಹೊಡೆದೀವಿ ನೋಡಿ. ಮೊಬೈಲ್ ಸ್ವಲ್ಪ ಹಿಡ್ಲಕ್ಕೆ ಬರಲ್ಲ ನಿಮಗೆ ತೋರಿಸ್ಬೇಕಂದ್ರೆ ಯಾವ ಥರ ಹೊಡಿತಾ ಇದೀವಿ ಅಂತ. ಸೊ ಇಲ್ಲಿ ನೋಡಿ ಹ್ಯಾಂಗೆ ಹೊಡಿತಾ ಇದೀವಿ ಅಂತ. ಜಾಸ್ತಿನೂ ಹೊಡಿಬಾರ್ದು, ಅಷ್ಟು ಕಡಿಮೆನೂ ಹೊಡಿಬಾರ್ದು, ಅಷ್ಟೇ ಹೋಗಿ ಹೊಡಿಬೇಕು. ನೋಡಿದ್ರಲ್ಲ ಯಾವ ಥರ ಹೊಡಿತಿ ಹೊಡಿಬೇಕಂತ, ಈ ಥರ ಹೊಡಿತೀವಿ ನೋಡಿ. ಸೊ ಇವಾಗ ಮುಗೀತು. ಇವಾಗ ನೀರು ಚಾಲು ಮಾಡೀನಿ, ಎಲ್ಲ ಗೊಬ್ಬರ ಹಾಕೋದು ಮುಗೀತು, ಎಲ್ಲ ನೀರು ಚಾಲು ಮಾಡಿಬಿಟ್ಟಿವಿ. ಸೊ ಇವಾಗ ಮತ್ತೆ ಗೊಬ್ಬರ ತರ್ಬೇಕು, ಮನೆಗೆ ಹೋಗಿ ಮತ್ತೆ ಎತ್ಕೊಂಡು ಬರಬೇಕಾಗುತ್ತೆ. ಸೊ ಇನ್ನು ಒಂದು ನಾಲ್ಕೈದು ಚೀಲಿನೇ ಆಗಿರೋದು ಗೊಬ್ಬರ, ಇನ್ನು ತರಬೇಕಾಗುತ್ತೆ. ಸೊ ಹೋಗೋಣ, ಹೋಗಿ ಬಂದು ಬರೋಣ.